ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಬೇಗನೆ ಬರಲಿಕ್ಕಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಕನಿಕರದ ಕಣ್ಣುಗಳು. ಅದಕ್ಕೆ ಆಧಾರ ವಾಕ್ಯ ಮಾರ್ಕನ ಬರೆದ ಸುವಾರ್ತೆ 6ನೇ ಅಧ್ಯಾಯ 34ನೇ ವಚನ. ಬಹು ಜನರ ಗುಂಪನ್ನ ಕಂಡು ಇವರು ಕುರುಬನಿಲ್ಲದ ಕುರಿಗಳ ಹಾಗಿದ್ದಾರಲ್ಲ ಎಂದು ಕನಿಕರ ಪಟ್ಟು. ಇಲ್ಲಿ ಯೇಸು ಸ್ವಾಮಿ ಒಂದು ದೊಡ್ಡ ಜನರ ಗುಂಪನ್ನ ಕಂಡಾಗ ಅವರ ಸ್ಥಿತಿಯನ್ನು ನೋಡಲಿಲ್ಲ, ಅವರ ಹೃದಯದ ಅಗತ್ಯವನ್ನ ನೋಡಿದರು. ಈ ಸಂಭವ ನಮಗೆ ಅದರ ಹಿನ್ನೆಲೆಯನ್ನು ನಾವು ನೋಡುವಾಗ ಯೇಸು ಸ್ವಾಮಿ ತನ್ನ ಶಿಷ್ಯರಿಗೆ ಹೇಳುತ್ತಾ ಇದ್ದಾರೆ, ಏಕಾಂಗಿಯಾಗಿ ಸ್ವಲ್ಪ ವಿಶ್ರಾಂತಿಗಾಗಿ ನಾವೊಂದು ಪ್ಲೇಸ್ಗೆ ಹೋಗೋಣ ಎಂಬುದಾಗಿ ಅವರೆಲ್ಲ ಸೇರಿ ಹೋಗುವಾಗ ಈ ದೊಡ್ಡ ಜನಸಮೂಹ ಆ ವಿಷಯ ತಿಳಿದು ಎಲ್ಲ ಕಡೆಯಿಂದ ಜನರು ಕಾಲು ನಡಿಗೆಯಾಗಿ ಓಡಿ ಓಡಿ ಬಂದು ಯೇಸುವನ್ನು ಒಂದು ಬಹು ಜನರ ಗುಂಪನ್ನು ಅವರನ್ನ ನೋಡಲಿಕ್ಕೆ ಬಂದಾಗ ಯೇಸು ಸ್ವಾಮಿ ಆ ಗುಂಪನ್ನು ನೋಡಿದಾಗ ಸಂತೋಷ ಪಡದೆ ಕನಿಕರ ಪಟ್ಟರಂತೆ. ಆ ಗುಂಪಿನಲ್ಲಿ ಅನೇಕ ರೋಗಿಗಳಿದ್ದರು, ಅವರನ್ನು ನೋಡಿ ಕನಿಕರ ಪಟ್ಟು ಸೌಖ್ಯವನ್ನು ಕೊಟ್ಟರು. ಅಲ್ಲಿ ಯೇಸು ಸ್ವಾಮಿ ಹೇಳುತ್ತಾ ಇದ್ದಾರೆ, ಕುರುಬನಿಲ್ಲದ ಕುರಿಗಳ ಹಾಗೆ ಇವರಿದ್ದಾರೆ. ನೋಡ್ರಿ, ಎಷ್ಟೇ ಕಷ್ಟಕರ ಸಂದರ್ಭಗಳಿದ್ದರೂ ಅಗತ್ಯವಿರುವ ಜನರನ್ನು ನೋಡಿದಾಗ ಯೇಸುಸ್ವಾಮಿ ಕನಿಕರದ ಕಣ್ಣುಗಳಿಂದ ನೋಡಿದರು. ಅವರು ಕುರುಬನಿಲ್ಲದ ಕುರಿಗಳಂತಿದ್ದರು, ದಾರಿ ತಪ್ಪಿದವರಾಗಿದ್ದರು, ದಾರಿದ್ರ್ಯ, ರೋಗ, ಆತ್ಮೀಕ ಹಸಿವೆ ಉಳ್ಳವರಾಗಿದ್ದರು. ಅವರನ್ನು ಕಂಡಾಗ ಯೇಸುಸ್ವಾಮಿ ನಿರ್ಲಕ್ಷಿಸದೆ ಕನಿಕರದ ಕಣ್ಣುಗಳಿಂದ ನೋಡಿದರು. ನಾವು ಜನರನ್ನು ನೋಡುವಾಗ ಲೋಪ ದೋಷಗಳನ್ನು ನೋಡದೆ ಬದಲಿಗೆ ಕನಿಕರದ ಕಣ್ಣುಗಳಿಂದ ನೋಡಬೇಕು. ಯೇಸುಸ್ವಾಮಿ ಆ ಜನರನ್ನು ಕಂಡಾಗ ಕರುಣೆಯಿಂದ ತುಂಬಿದ್ರಂತೆ. ಇವತ್ತು ನಮ್ಮ ಕಣ್ಗಳು ಸಹ ಕರುಣೆಯ ಕಣ್ಣುಗಳನ್ನಾಗಿಸೋಣ. ಜಗತ್ತು ನಮ್ಮಲ್ಲಿ ಯೇಸುವಿನ ಕರುಣೆಯನ್ನು ನೋಡಬೇಕು. ಒಂದು ನಡೆದ ಘಟನೆಯನ್ನು ಹಂಚಿಕೊಳ್ಳುತ್ತೇನೆ. ಒಬ್ಬ ಮನುಷ್ಯನು ಮಂಜು ಗಡ್ಡೆಯಿಂದ ಆವೃತವಾದ ನದಿಯನ್ನು ದಾಟಿ ತನ್ನ ಮನೆಗೆ ಹೋಗಲು ದಾರಿ ತಿಳಿಯದೆ ಹಿಮದಲ್ಲಿ ಸಿಲುಕಿಕೊಂಡು ಸಾಯುವ ಒಂದು ಪರಿಸ್ಥಿತಿಯಲ್ಲಿದ್ದನು. ಆ ಕ್ಷಣದಲ್ಲಿ ಅನೇಕ ಕುದುರೆಗಳ ದೊಡ್ಡ ಗುಂಪು ವೇಗವಾಗಿ ಬರುತ್ತಿರುವುದನ್ನು ನೋಡಿದನು. ಅನೇಕ ಜನರು ಹಂಗೆ ಹೋಗುತ್ತಾ ಇದ್ದರು, ಹೋಗುತ್ತಾ ಇದ್ದರು. ಇವನು ಯಾರ ಬಳಿನೂ ಸಹಾಯ ಕೇಳಲಿಲ್ಲ. ಕೊನೆಯದಾಗಿ ಒಬ್ಬ ಮನುಷ್ಯನು ಕುದುರೆಯ ಮೇಲೆ ಬರುವಾಗ ಅವನನ್ನು ನೋಡಿ ಕರೆದು, ಅಯ್ಯ ನನಗೆ ಸಹಾಯ ಮಾಡ್ರಿ, ನಾನು ನದಿಯ ಹಿಮದಲ್ಲಿ ನಾನು ಸಿಲುಕಿಕೊಂಡು ಬಿದ್ದಿದ್ದೇನೆ, ಕಾಪಾಡ್ರಿ ಎಂಬುದಾಗಿ ಹೇಳಿದ. ಅವನ ಸಹಾಯವನ್ನು ಕೇಳಿಸಿಕೊಂಡಂಥ ಕುದುರೆ ಮೇಲಿದ್ದಂಥ ವ್ಯಕ್ತಿ ಕೆಳಗಡೆ ಇಳಿದು ಅವನಿಗೆ ಸಹಾಯ ಮಾಡಿ ಅವನನ್ನು ತಲುಪಬೇಕಾದ ಸ್ಥಳಕ್ಕೆ ತಲುಪಿಸಿದ. ತಲುಪಿಸಿದ ಮೇಲೆ ಒಂದು ಪ್ರಶ್ನೆಯನ್ನು ಕೇಳಿದ, ಅಲ್ಲ, ನನ್ನ ಜೊತೆಯಲ್ಲಿ ಎಷ್ಟೋ ಜನರು ಕುದುರೆ ಸವಾರಿ ಮಾಡಿ ಕುದುರೆ ಮೇಲೆ ಹೋಗುತ್ತಿದ್ದರೋ, ನೀನು ಯಾರ ಬಳಿ ಸಹ ನೀನು ಸಹಾಯವನ್ನು ಕೇಳದೆ ಯಾಕೆ ನನ್ನ ಬಳಿಯಲ್ಲಿ ಸಹಾಯ ಕೇಳಿದೆ ಎಂಬುದಾಗಿ ಕೇಳಿದಾಗ, ನಾನು ಎಲ್ಲರ ಕಣ್ಗಳನ್ನು ನೋಡುತ್ತಿದ್ದೆ, ಆದರೆ ಯಾರ ಕಣ್ಗಳಲ್ಲಿ ಸಹ ಕನಿಕರವಿರಲಿಲ್ಲ. ಅವರನ್ನ ಕರೆದಿದ್ದರೂ ಸಹ ಅವರು ನನಗೆ ಸಹಾಯ ಮಾಡುತ್ತಿರಲಿಲ್ಲ. ನಿಮ್ಮ ಕಣ್ಣುಗಳನ್ನು ನಾನು ನೋಡಿದೆ, ನಿಮ್ಮ ಕಣ್ಗಳಲ್ಲಿ ಕನಿಕರ ಇತ್ತು, ಅದಕ್ಕೆ ನಾನು ಸಹಾಯವನ್ನು ಕೇಳಿದೆ ಎಂಬುದಾಗಿ ಹೇಳಿದ್ರಂತೆ. ಆ ಸಹಾಯ ಮಾಡಿದವರು ಬೇರೆ ಯಾರೂ ಆಗಿರಲಿಲ್ಲ, ಅಮೇರಿಕ ದೇಶದ ಅಧ್ಯಕ್ಷರಾಗಿದ್ದಂಥ ಥಾಮಸ್ ಜೆಫರ್ಸನ್ ಎಂಬಂಥ ಒಬ್ಬ ಮನುಷ್ಯರಾಗಿದ್ದರು. ಪ್ರೀತಿಯುಳ್ಳ ದೇವಜನರೇ, ಇವತ್ತು ಜಗತ್ತು ನಮ್ಮನ್ನು ನೋಡುತ್ತಾ ಇದೆ. ನಮ್ಮ ಕಣ್ಗಳು ಎಂಥವುಗಳಾಗಿವೆ? ಯೇಸುಸ್ವಾಮಿ ಕನಿಕರದ ಕಣ್ಗಳಿಂದ ಜನ ಸಮೂಹವನ್ನು ನೋಡಿದ ಹಾಗೆ ಇವತ್ತು ಸಹ ನಮ್ಮ ಸುತ್ತಲೂ ಸಹೋದರರಿದ್ದಾರೆ, ಸಹೋದರಿಯರಿದ್ದಾರೆ, ಅನಾಥರಿದ್ದಾರೆ, ಬಡವರಿದ್ದಾರೆ, ದಾರಿದ್ರ್ಯತೆಯಲ್ಲಿ ಇರುವವರಿದ್ದಾರೆ. ಅವರುಗಳನ್ನು ನೋಡುವಾಗ ನಮ್ಮ ಕಣ್ಗಳಿಂದ ನೋಡುವುದು ಬೇಡ, ಯೇಸು ಕ್ರಿಸ್ತನ ಕನಿಕರದ ಕಣ್ಗಳಿಂದ ನಾವು ನೋಡುವವರಾಗಿರೋಣ. ಆಗಿರೋದಾದರೆ ಇವತ್ತು ನಾವು ಪ್ರಾರ್ಥನೆ ಮಾಡೋಣ, ಸ್ವಾಮಿ ನಿನ್ನ ಆ ಕನಿಕರದ ಕಣ್ಗಳನ್ನು ನನಗೂ ಸಹ ಕೊಡಿರಿ, ನಾನು ಕನಿಕರದ ಕಣ್ಗಳಿಂದ ಈ ಜಗತ್ತನ್ನು ನೋಡಿ ನಿಮ್ಮ ಸೇವೆಯನ್ನು ಮಾಡಬೇಕೆಂಬುದಾಗಿ ನಾವು ಪ್ರಾರ್ಥನೆ ಮಾಡೋಣ. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥಿಸೋಣ. ಪರಲೋಕದಲ್ಲಿ ವಾಸ ಮಾಡುವಂಥ ನಮ್ಮ ತಂದೆಯಾದ ದೇವರೇ, ಈ ಸುಂದರವಾದ ಈ ದಿನಕ್ಕಾಗಿ ಸ್ತೋತ್ರ. ಈ ದಿನ ಕೂಡ ನಿನ್ನ ಜನರನ್ನು ಬ್ಲೆಸ್ ಮಾಡ್ರಿ, ನಡೆಸ್ರಿ. ಈ ದಿನ ವಚನವನ್ನು ನಾವು ಧ್ಯಾನಿಸಿದ ಹಾಗೆ ಕನಿಕರದ ಕಣ್ಗಳನ್ನು ನಮಗೆ ಕೊಡ್ರಪ್ಪ. ಕನಿಕರದ ಕಣ್ಗಳಿಂದ ನಾವು ನೋಡುತ್ತಾ ನಿಮ್ಮ ಸೇವೆಯನ್ನು ಮಾಡಲಿಕ್ಕೆ ನಮಗೆ ಸಹಾಯ ಮಾಡಬೇಕೆಂಬುದಾಗಿ ನಾನು ಪ್ರಾರ್ಥಿಸ್ತೇನೆ. ಈ ವಾಕ್ಯ ಭಾಗವನ್ನು ಕೇಳಿಸಿಕೊಂಡ ಪ್ರತಿಯೊಬ್ಬರನ್ನು ಬ್ಲೆಸ್ ಮಾಡಿರಿ, ಆಶೀರ್ವಾದ ಮಾಡಿರಿ. ನಿನ್ನ ಹಸ್ತ ಜೊತೆಗಿಲ್ಲ. ಅವ್ರದ್ದು ಯಾವುದಾದ್ರೂ ಪ್ರಾರ್ಥನೆಯ ಅವಸರಗಳು, ಮನವಿಗಳಿರೋದಾದರೆ ಒಂದು ಅದ್ಭುತ ನಡೆಯಲಿ, ದೊಡ್ಡ ಬಿಡುಗಡೆ ಉಂಟಾಗಲಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ಯೇಸುವಿನ ಹಾಗೆ ನಾವು ಸಹ ಕನಿಕರದ ಕಣ್ಗಳಿಂದ ಈ ಜಗತ್ತನ್ನು ನೋಡೋಣ. ಈ ದೈನಂದಿನ ಜ್ಞಾನ ನಿಮಗೆ ಆಶೀರ್ವಾದವಾಗಿತ್ತೆಂಬುದಾಗಿ ನಾನು ನಂಬ್ತೇನೆ. ಇದನ್ನು ಶೇರ್ ಮಾಡಿರಿ. ಅದು ಮಾತ್ರವಲ್ಲ, ನಾಳೆ ಮತ್ತೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.